ಮಂಗಳೂರಿನ ಮಣ್ಣಗುಡ್ಡೆಯ ಸಂಘನಿಕೇತನದಲ್ಲಿ ನೋಡ್ತಿರಬಹುದು, ಆರ್ ಎಸ್ ಎಸ್ ನ ನೇತೃತ್ವದಲ್ಲಿ ಇಲ್ಲಿ ಗಣೇಶೋತ್ಸವದ ಒಂದು ಸಂಭ್ರಮ ಮನೆ ಮಾಡ್ತಾ ಇದೆ. ಮೊದಲನೇ ಬಾರಿಗೆ ಸಾರ್ವಜನಿಕವಾಗಿ ಒಂದು ಗಣೇಶೋತ್ಸವ ಪ್ರಾರಂಭವಾದ ಒಂದು ಸ್ಥಳ
ಬಾಲಗಂಗಾಧರ್ ತಿಲಕ್ ಅವರು ಯಾವ ಉದ್ದೇಶವನ್ನು ಇಟ್ಟುಕೊಂಡು ಪ್ರಾರಂಭ ಮಾಡಿದ್ರು, ಜನರಲ್ಲಿ ಇರುವಂತಹ ಧಾರ್ಮಿಕ ಭಾವನೆಗಳಿಗೆ ಒಂದು ಮೂರ್ತ ರೂಪ ಕೊಡಬೇಕು, ರಾಷ್ಟ್ರೀಯತೆಯನ್ನ ಅವರಲ್ಲಿ ಆ, ಹೆಚ್ಚಿಸಬೇಕು ಮತ್ತು ಸಾಮಾಜಿಕ ಬದ್ಧತೆಯನ್ನು ಜಾಗೃತಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಆ ಗಣೇಶೋತ್ಸವ ಪ್ರಾರಂಭ ಮಾಡಿದ್ರು.
ಇಲ್ಲಿ ಬಂದ ತ ನಂತರ ನನ್ನ ಜೀವನದಲ್ಲಿ ತುಂಬ ಬದಲಾವಣೆ ಆಗಿದೆ.
ನಮ್ಮೂರ ಗಣೇಶ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. Kahale News ಅನ್ನು ನೋಡ್ತಿರುವಂತಹ ಪ್ರತಿಯೊಬ್ಬ ವೀಕ್ಷಕರಿಗೂ ಕೂಡ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲೆಡೆ ಇವತ್ತು ಗಣೇಶನ ಹಬ್ಬ ಸಂಭ್ರಮ ಮನೆ ಮಾಡ್ತಾ ಇದೆ. ಎಲ್ಲಾ ಕಡೆ ಮಂಗಳೂರು ಇರ್ಬೋದು, ಎಲ್ಲಾ ಕಡೆ ಇವತ್ತು ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಜನರು ಭಕ್ತಿಯಿಂದ ಪೂಜಿಸಿ ಇವತ್ತು ಸಂಭ್ರಮವನ್ನ ಮಾಡ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ನಾವು ಮಂಗಳೂರಿನ ಮಣ್ಣಗುಡ್ಡೆಯ ಸಂಘನಿಕೇತನದಲ್ಲಿ ನೋಡ್ತಿರ್ಬೋದು, ಒಂದು ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ಭಜನೆಗಳನ್ನ ಮಾಡಿ ಇವತ್ತು ಜನ ಸಂಭ್ರಮನ ಪಡ್ತಾ ಇದ್ದಾರೆ. ಇಲ್ಲಿ ಇವತ್ತು ಕೇಶವ ಸ್ಮೃತಿ ಸಂವರ್ಧನ ಸಮಿತಿಯ ಆಶ್ರಯದಲ್ಲಿ ಆರ್ ಎಸ್ ಎಸ್ ನ ನೇತೃತ್ವದಲ್ಲಿ ಇಲ್ಲಿ ಗಣೇಶೋತ್ಸವದ ಒಂದು ಸಂಭ್ರಮ ಮನೆ ಮಾಡ್ತಾ ಇದೆ. ನೀವು ನನ್ನ ಹಿಂದ್ಗಡೆ ಗಮನಿಸ್ತಿರ್ಬೋದು, ಎಲ್ಲ ಭಕ್ತಾದಿಗಳು ಇವತ್ತು ಗಣೇಶನನ್ನ ಭಕ್ತಿಪೂರ್ವಕವಾಗಿ ಸ್ಮೃತಿಸ್ತಾ ಇದ್ದಾರೆ. ಭಕ್ತಿಪೂರ್ವಕವಾಗಿ ಭಜನೆ ಮೂಲಕ ಇರ್ಬೋದು, ಪೂಜೆಯ ಮೂಲಕ ಇವತ್ತು ಒಂದು ಸಂಭ್ರಮವನ್ನ ಮಾಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಈ ಜಾಗದಲ್ಲಿದ್ದೇವೆ. ಇಲ್ಲಿ ಸಾಕಷ್ಟು ವಿಶೇಷತೆಗಳಿವೆ. ವಿಶೇಷತೆಗಳೇನೆಂದ್ರೆ, ಇದು ಮಂಗಳೂರಿನಲ್ಲಿ ಮೊದಲನೇ ಬಾರಿಗೆ ಸಾರ್ವಜನಿಕವಾಗಿ ಒಂದು ಗಣೇಶೋತ್ಸವ ಪ್ರಾರಂಭವಾದ ಒಂದು ಸ್ಥಳ. ಇವತ್ತು ಇದರ ಒಂದು ನೇತೃತ್ವವನ್ನು ಒಂದು ವಹಿಸಿಕೊಂಡಿರುವಂಥದ್ದು ಆರ್ ಎಸ್ ಎಸ್ನವರು. ಇವತ್ತು ನಾವು ಈ ಒಂದು ಸ್ಥಳದಲ್ಲಿದ್ದೇವೆ. ಬನ್ನಿ, ಇದರ ಒಳಗೆ ಹೋಗೋಣ. ಇಲ್ಲಿನ ವಿಶೇಷತೆಗಳು, ಇಲ್ಲಿನ ಪೂಜೆಯ ವಿಧಾನಗಳು, ಇಲ್ಲಿನ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಎಲ್ಲದರ ಬಗ್ಗೆ ತಿಳ್ಕೋಣ. ಬನ್ನಿ, ಒಳಗೆ ಹೋಗೋಣ.
ವೀಕ್ಷಕರೇ, ಸಂಘನಿಕೇತನದಲ್ಲಿ ಇವತ್ತು ನಡೀತಾ ಇರುವಂತಹ ಒಂದು ಗಣೇಶ ಹಬ್ಬದಲ್ಲಿ ಇವತ್ತು ನಮ್ಮ ಜೊತೆ ಆ ಸಂಘ ಇವತ್ತಿನ ಗಣೇಶ ಹಬ್ಬದ ಬಗ್ಗೆ ಮಾಹಿತಿಯನ್ನ ಕೊಡ್ಲಿಕ್ಕೆ, ಇಲ್ಲಿನ ವಿಶೇಷತೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ಸಮಿತಿಯ ಉಪಾಧ್ಯಕ್ಷರಾದಂತಹ ಸತೀಶ್ ಪ್ರಭು ಹಾಗೂ ಅಧ್ಯಕ್ಷರಾದಂತಹ ನಮ್ಮ ಪ್ರವೀಣ್ ಸರ್ ಇದ್ದಾರೆ. ಮೊದಲನೇದಾಗಿ ಆ ಇಲ್ಲಿನ ಒಂದು ನಾವು ಸಂಭ್ರಮವನ್ನ ನೋಡ್ತಾ ಇದ್ದೀವಿ ಸರ್. ಇಲ್ಲಿನ ಬಗ್ಗೆ ಒಂದ್ ಸ್ವಲ್ಪ ಒಂದೆರಡು ಮಾತು ಸರ್, ಇಲ್ಲಿನ ವಿಶೇಷತೆ ಬಗ್ಗೆ.
ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಶ್ರೀ ಗಣೇ ಗಣೇಶೋತ್ಸವ ಇಲ್ಲಿ ಪ್ರಾರಂಭ ಆಯಿತು. ಪ್ರಾರಂಭದ ದಿನಗಳಲ್ಲಿ ಒಂದು ದಿನ ಮಾತ್ರ ನಾವು ಗಣೇಶನ ವಿಗ್ರಹವನ್ನು ಇಡ್ತಿದ್ದೆವು. ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಬಾಲಗಂಗಾಧರ್ ತಿಲಕ್ ಅವರು ಗಣೇಶೋತ್ಸವ ಕಾರ್ಯಕ್ರಮವನ್ನು ಪ್ರಾರಂಭಿಸಿ ಐವತ್ತು ವರ್ಷಗಳ ಸಂಭ್ರಮದ ಸಂದರ್ಭದಲ್ಲಿ ಮೂರು ದಿನಗಳ ಕಾ ದಿವಸ ನಾವು ಗಣೇಶೋತ್ಸವ ಆಚರಣೆ ಮಾಡಿದ್ದೀವಿ. ಅನಂತರ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ನಮ್ಮ ಗಣೇಶೋತ್ಸವಕ್ಕೆ ಅಂದಿನ ಕಾಶಿ ಮಠಾಧೀಶರಾದ ಶ್ರೀ ಶ್ರೀ ಆ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರು ಧ್ವಜ ಪ್ರದಾನ ಮಾಡಿದ ನಂತರ ಐದು ದಿನಗಳ ಪರ್ಯಂತ ಇದೇ ಸ್ಥಳದಲ್ಲಿ ನಾವು ಗಣೇಶನ ವಿಗ್ರಹವನ್ನು ಸ್ಥಾಪನೆ ಮಾಡಿ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಗಣೇಶೋತ್ಸವವನ್ನು ಆಚರಣೆ ಮಾಡಬೇಕಾದ್ರೆ ನಮ್ಮ ಉದ್ದೇಶ, ಬಾಲಗಂಗಾಧರ್ ತಿಲಕ್ ಅವರು ಯಾವ ಉದ್ದೇಶವನ್ನು ಇಟ್ಟುಕೊಂಡು ಪ್ರಾರಂಭ ಮಾಡಿದ್ರು, ಜನರಲ್ಲಿ ಇರುವಂತಹ ಧಾರ್ಮಿಕ ಭಾವನೆಗಳಿಗೆ ಒಂದು ಮೂರ್ತ ರೂಪ ಕೊಡಬೇಕು, ರಾಷ್ಟ್ರೀಯತೆಯನ್ನ ಅವರಲ್ಲಿ ಆ ಹೆಚ್ಚಿಸಬೇಕು ಮತ್ತು ಸಾಮಾಜಿಕ ಬದ್ಧತೆಯನ್ನು ಜಾಗೃತಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಆ ಗಣೇಶೋತ್ಸವ ಪ್ರಾರಂಭ ಮಾಡಿದ್ರು. ಅಂದಿನ ಯುವಕರಾಗಿರ್ತಕ್ಕಂತಹ ಮುಲ್ಕಿ ಮರ್ತಪ್ಪ ಪ್ರಭುಗಳು ಕರಾವಳಿಯ ಕರ್ನಾಟಕದಲ್ಲಿ ಕೂಡ ಗಣೇಶೋತ್ಸವ ಪ್ರಾರಂಭ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅಂದಿನ ನಾಯಕರಾಗಿರ್ತಕ್ಕಂತಹ ಬಸ್ತಿ ರಮನಾಥ್ ಶೆಣೈಯವರು, ಉದ್ಯಾವರ ವಾಸುದೇವ್ ಶೆಣೈಯವರು, ಮೋಹನ್ ಶೆಣೈಯವರು, ಅದೇ ರೀತಿಯಲ್ಲಿ ಮಾರಪ್ಪ ಶೆಟ್ಟಿಯವರು, ವಾಸು ಶೆಟ್ಟಿಯವರು, ಇವರೆಲ್ಲರ ಸಹಕಾರದಿಂದ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದ್ರು. ಈ ಸ್ಥಳವನ್ನು ನಮಗೆ ಮಿಜಾರ್ ಗೋವಿಂದ ಪೈಯವರಿಗೂ ಹಾಗೂ ಬಸವನಗುಡಿ ಸುಂದರ್ ಕಾಮತ್ ಅವರು ಈ ಸ್ಥಳವನ್ನು ನೀಡಿದ್ರು. ಅಂದಿನ ದಿನದಲ್ಲಿ ಖಾಲಿ ಪ್ರದೇಶವಾದ ಈ ಜಾಗವನ್ನ ನಾವು ಸಮತಟ್ಟುಗೊಳಿಸಿ ಚಪ್ಪರ ಹಾಕಿ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದ್ದೆವು. ಅನೇಕ ಸವಾಲುಗಳನ್ನು ನಾವು ಈ ಗಣೇಶೋತ್ಸವ ಸಂದರ್ಭದಲ್ಲಿ ನಾವು ಎದುರಿಸುವಂತಹ ಸ್ಥಿತಿ ಬಂದಿತ್ತು. ಯಾಕಂತೇಳಿದ್ರೆ ಸಹಜವಾಗಿ ರಾಜಕೀಯ ವಿರೋಧ ಇರ್ಬೋದು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನಮಗೆ ಗಣೇಶೋತ್ಸವ ಮಾಡಲಿಕ್ಕೆ ಅವಕಾಶಗಳು ಕೊಡಲಿಲ್ಲ. ಆದರೆ ಪಕ್ಕದ ಮನೆಯ ಆವರಣದಲ್ಲಿ ನಾವು ಎರಡೂ ವರ್ಷವೂ ಗಣೇಶೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಒಂದು ವಿಶೇಷ ಏನಂತ ಹೇಳಿದ್ರೆ, ಆ ವರ್ಷದ ಗಣೇಶೋತ್ಸವದ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಿರುವವರು ಡಾಕ್ಟರ್ ಸಿ ಕೆ ಬಂಟ್ವಾಳ ಅವರು, ಕಾಂಗ್ರೆಸ್ಸಿನ ನಾಯಕರು. ಅದೇ ರೀತಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸ್ವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಇಲ್ಲಿ ಧರ್ಮಭೂಮಿ ಅನ್ನುವಂತಹ ಬಹುದೊಡ್ಡ ನಾಟಕ ಇಲ್ಲಿ ನಡೆದಿತ್ತು. ಆ ಗ ನಾಟಕ ನಮಗೆ ಪ್ರಭಾತ್ ಕಲಾವಿದರು ಬೆಂಗಳೂರಿನಿಂದ ನಮಗೆ ಒದಗಿಸಿಕೊಟ್ಟಿರುವಂಥದ್ದು ಅಂದಿನ ಮುಖ್ಯಮಂತ್ರಿ ದೇವರಾಜ ಅರಸು ಅವರು. ಈ ರೀತಿಯಲ್ಲಿ ಅನೇಕ ಸವಾಲುಗಳ ಜೊತೆಗೆ ಅದನ್ನು ಸಮರ್ಥವಾಗಿ ನಿಭಾಯಿಸಿ ನಾವು ಈ ಗಣೇಶೋತ್ಸವವನ್ನು ಇಲ್ಲಿ ಆಚರಣೆ ಮಾಡಿದ್ದೀವಿ. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ದಿವ್ಯವಾಣಿ ಪತ್ರಿಕೆಯ ನಾಗೋರಿ ಕೊಲೆ ಪ್ರಕರಣ ನಡೆದಿರುವ ಸಂದರ್ಭದಲ್ಲಿ ಕೋಮು ಸೌಹಾರ್ದತೆಯನ್ನ ಮುಂದಿರಿಸಿಕೊಂಡು ಜಿಲ್ಲಾಡಳಿತ ನಮಗೆ ಗಣೇಶೋತ್ಸವದ ಶೋಭಾಯಾತ್ರೆ ಮಾಡಲಿಕ್ಕೆ ಅನುಮತಿ ಕೊಟ್ಟಿರಲಿಲ್ಲ. ಪ್ರತಿ ನಾವು ದಿನಾಂಕ ನಿಗದಿ ಮಾಡಿದಾಗ ನೂರ ನಲವತ್ತ ನಾಲ್ಕನೇ ಸೆಕ್ಷನ್ ಅನ್ನು ಜಾರಿ ಮಾಡಿದ್ರು. ಆದರೆ ಎಲ್ಲರ ಸಹಕಾರದಿಂದ ನಾವು ಸುಮಾರು ಇಪ್ಪತ್ತ ಎಂಟು ದಿವಸಗಳವರೆಗೆ ಇಲ್ಲಿ ಗಣೇಶೋತ್ಸವ ಆಚರಣೆಯನ್ನು ಮಾಡಿದ್ದೀವಿ. ಇಪ್ಪತ್ತೇಳು ದಿನಗಳ ಪರ್ಯಂತ ನಿರಂತರ ನಿರಂತರವಾಗಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ನಮ್ಮ ಆ ಒಂದು ಛಲಕ್ಕೆ ಮಣಿದುಕೊಂಡು ಜಿಲ್ಲಾಡಳಿತ ಇಪ್ಪತ್ತೆಂಟು ಎಂಟನೆಯ ದಿವಸ ನಮಗೆ ಮೆರವಣಿಗೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿತ್ತು. ಈ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮ ನಮಗೆ ಸ ಯಶಸ್ವಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗಿರುವಂತಹದ್ದು ನಮಗೆ ಒಂದು ಪ್ರೇರಣೆ ಆಗಿರ್ತಕ್ಕಂಥ ನಮ್ಮ ಹಿರಿಯರು ಮಂಗಲ್ಪಾಡಿ ನಾಮದೇಶಣಿಯವರು, ಮಣೇಲ್ ನಾಮದೇಶಣಿಯವರು, ಅದೇ ರೀತಿಯಲ್ಲಿ ಮ ಚಂದ್ರಹಾಸರು, ಮಾರೂರು ವಿಠಲ್ ವಿಠಲ್ ಪೈಗಳು, ಈ ರೀತಿ ಅನೇಕ ನಯ ನಾಯಕರು ನಮ್ಮೊಂದಿಗಿದ್ದು ನಮಗೆ ಸಹಕಾರವನ್ನು ನೀಡಿದ್ರು. ಮಂಗಳೂರಿನ ಮಹಾಜನತೆ ಮಾತ್ರ ಅಲ್ಲ, ಇಡೀ ಜಿಲ್ಲೆಯ ಜನತೆ ನಮಗೆ ಸಹಕಾರವನ್ನು ಒದಗಿಸಿಕೊಟ್ಟಿತ್ತು. ಇವತ್ತು ಕೂಡ ನಾವಿವತ್ತು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಇಷ್ಟು ಸಂಭ್ರಮದಿಂದ ಮಾಡಬೇಕಾದ್ರೆ ಕೇವಲ ಮಂಗಳೂರಿನ ನಿವಾಸಿಗಳು ಮಾತ್ರ ಅಲ್ಲ, ಮಂಗಳೂರಿನಲ್ಲಿ ಇದ್ದುಕೊಂಡು ಪರದೇಶದಲ್ಲಿರುವಂತಹ ಪರಸ್ಥಳದಲ್ಲಿರುವಂತಹ ನಾಗರಿಕರು ಆ ಗಣೇಶನ ಮೇಲೆ ಪ್ರೀತಿ ವಿಶ್ವಾಸದಿಂದ ಬಂದು ನಮ್ಮೊಂದಿಗೆ ಪಾಲ್ಗೊಳ್ತಾರೆ. ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾದ್ರೆ ಇಲ್ಲಿಯ ನೆಲ ಜಲಗಳಿಗೆ ಪೂರಕವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ಕೊಡ್ತೀವಿ. ಸ್ಪರ್ಧೆಗಳನ್ನು ಮಾಡಬೇಕಾದ್ರೂ ಸಹ ಇಲ್ಲಿಯ ಸಂಸ್ಕೃತಿಗೆ ಪೂರಕವಾಗಿರುವಂತಹ ಸ್ಪರ್ಧೆಗಳನ್ನು ಕೂಡ ವಿದ್ಯಾರ್ಥಿಗಳಿಗೆ ಮತ್ತು ಮಹಿಳೆಯರಿಗೆ, ಸಾರ್ವಜನಿಕರಿಗೆ ಮಾಡ್ತೀವಿ. ಇವೆಲ್ಲವನ್ನು ಮಾಡಬೇಕಾದ್ರಂತ ಒಳ್ಳೆಯ ಒಂದು ಕಾರ್ಯಕರ್ತರ ತಂಡ ನಮ್ಮಲ್ಲಿ ಜೊತೆಯಲ್ಲಿದೆ. ದೊಡ್ಡ ನಾರಿ ಶಕ್ತಿ. ಯಾಕಂತ ಹೇಳಿದ್ರೆ ಇವತ್ತು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಪ್ರಸಾದ ವಿತರಣೆಯ ಸಂಪೂರ್ಣ ಜವಾಬ್ದಾರಿಯನ್ನು ಮಹಿಳೆಯರು ವಹಿಸ್ಕೊಳ್ತಾರೆ. ಅದೇ ರೀತಿಯಲ್ಲಿ ಕ್ರೀಡೆಗಳನ್ನು ಮಾಡಬೇಕಾದ್ರೆ ಕಬಡ್ಡಿಯಂತಹ ನಾವು ಸ್ಪರ್ಧೆಗಳನ್ನು ಕೂಡ ಮಾಡ್ತೀವಿ. ಈ ಎಲ್ಲ ಸ್ಪರ್ಧೆಯ ಸಂದರ್ಭದಲ್ಲಿ ಯುವಕರ ದೊಡ್ಡ ಪಡೆ ನಮ್ಮೊಂದಿಗಿದ್ದು ನಮಗೆ ಸಹಕಾರವನ್ನು ಕೊಡ್ತಾ ಕೊಡ್ತಾ ಇದೆ. ಆ ಗಣೇಶನ ಅನುಗ್ರಹದಿಂದ ಇವೆಲ್ಲವೂ ನಮಗೆ ಸಾಧ್ಯ ಆಗಿದೆ. ಕೇವಲ ಗಣೇಶೋತ್ಸವ ಮಾತ್ರ ಅಲ್ಲ, ಇದೇ ಸ್ಥಳದಲ್ಲಿ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಕೂಡ ಆಚರಣೆ ಮಾಡ್ತೀವಿ, ಮೊಸರು ಕುಡಿಕೆಯನ್ನು ನಾವು ಆಚರಣೆ ಮಾಡ್ತೀವಿ. ಜೊತೆ ಜೊತೆಗೆ ದಕ್ಷಿಣ ಕನ್ನಡ, ಕೊಡಗು, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಗಳ ಸುಮಾರು ನೂರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳಿಗೆ ಹತ್ತು ಲಕ್ಷಕ್ಕೂ ಹೆಚ್ಚಿನ ಮೊತ್ತದ ವಿದ್ಯಾರ್ಥಿ ವೇತನವನ್ನ, ಯಾಕಂದ್ರೆ ಅನೇಕ ಬಡ ವಿದ್ಯಾರ್ಥಿಗಳಿಗೆ ಆರ್ಥಿಕ ಅಡಚಣೆಯಿಂದ ವಿದ್ಯಾಭ್ಯಾಸ ಸಾಧ್ಯ ಆಗ್ತಿಲ್ಲ, ಅದನ್ನು ಮನಗಂಡು ನಾವು ಈ ಟ್ರಸ್ಟ್ ವತಿಯಿಂದ ನಾವು ವಿದ್ಯಾಭ್ಯಾಸಕ್ಕಾಗಿ ನಾವು ಅನುದಾನವನ್ನು ನಾವು ಮಾಡ್ತೀವಿ. ಅದೇ ರೀತಿಯಲ್ಲಿ ಈ ದೇಶದ ಭಾಷೆ ಏನಿದೆ, ಸಂಸ್ಕೃತ ಭಾಷೆಯ ಉಳಿವಿಗಾಗಿ ಮತ್ತು ಬೆಳವಣಿಗೆಗಾಗಿ ಸಂಸ್ಕೃತ ತರಗತಿಗಳು ಪ್ರತಿ ದಿವಸವೂ ಇಲ್ಲಿ ಪ್ರಥಮ ಮಹಡಿಯಲ್ಲಿ ಸಂಸ್ಕೃತ ಸಂಭಾಷಣೆ ಶಿಬಿರಗಳು ಕೂಡ ನಡೀತದೆ. ಸಂಸ್ಕೃತ ಪರೀಕ್ಷೆಗಳು ಇಲ್ಲಿ ಸಹ ನಡೀತದೆ. ಅನೇಕ ಮಹಿಳೆಯರು, ಹಿರಿಯ ನಾಗರಿಕರು, ಮಕ್ಕಳು ಇದರ ಪ್ರಯೋಜನವನ್ನು ಪಡೀತಾ ಇದ್ದಾರೆ. ಇವೆಲ್ಲವೂ ಉಚಿತವಾಗಿ ಇಲ್ಲಿ ನಡೀತಾ ಇದೆ. ಅದೇ ರೀತಿಯಲ್ಲಿ ಯೋಗ ತರಗತಿಗಳು ಮಹಿಳೆಯರಿಗೆ, ಮಹನೀಯರಿಗೆ, ಮಕ್ಕಳಿಗೆ ಯೋಗ ತರಗತಿಗಳು ಕೂಡ ಪ್ರಥಮ ಮಹಡಿಯಲ್ಲಿ ಉಚಿತವಾಗಿ ಪ್ರತಿದಿನವೂ ನಡೀತದೆ. ಅದೇ ರೀತಿಯಲ್ಲಿ ಬೌದ್ಧಿಕವಾಗಿ ಸಮಸ್ಯೆಗಳು ಯಾರಿಗಿದೆ, ಮಾನಸಿಕ ಸಮಸ್ಯೆಗಳು ಯಾರಿಗಿದೆ, ಅವರಿಗೆ ಗುಪ್ತ ಇದು ಆಪ್ತ ಸಮಾಲೋಚನಾ ಸಭೆಗಳು ಪ್ರತಿ ತಿಂಗಳು ಇಲ್ಲಿ ನಡೀತದೆ. ಅನೇಕ ಮನೋವೈದ್ಯರು ಇಲ್ಲಿ ಬಂದು ಚಿಕಿತ್ಸೆಯನ್ನು ಕೊಡ್ತಾರೆ. ಅದೇ ರೀತಿಯಲ್ಲಿ ಇಲ್ಲಿಯ ಸೇವಾ ಬಸದಿಗಳಲ್ಲಿ ಅನೇಕ ಕಡೆಗಳಲ್ಲಿ ಪ್ರತಿ ತಿಂಗಳು ನಾವು ವೈದ್ಯಕೀಯ ಶಿಬಿರಗಳನ್ನು ಮಾಡುವಂಥದ್ದು, ಅವರಿಗೆ ಮದ್ದುಗಳನ್ನು ಒದಗಿಸಿಕೊಡುವಂಥದ್ದು, ಇವೆಲ್ಲವೂ ನಾವು ಟ್ರಸ್ಟ್ ಮುಖಾಂತರ ಮಾಡಲಿಕ್ಕೆ ಸಾಧ್ಯವಾಗಿರುವಂತಹದ್ದು ಗಣೇಶನ ಅನುಗ್ರಹದಿಂದ. ಈ ವರ್ಷವೂ ಕೂಡ ಎಪ್ಪತ್ತೇಳನೇ ವರ್ಷದ ಸಂದರ್ಭದಲ್ಲಿ ನಾವು ಇವತ್ತಿನ ದಿವಸ ಮೇಧಾ ವಿದ್ಯಾಭೂಷಣ್ ಅವರ ಭಜನ್ ಸಂಧ್ಯಾ ಕಾರ್ಯಕ್ರಮ ಇವತ್ತು ಮಾಡ್ತೀವಿ. ನಾಳೆಯ ದಿವಸ ಯಕ್ಷಗಾನ ಬಯಲಾಟ ಜಿಲ್ಲೆಯ ಮತ್ತು ಉಡುಪಿ ಉಡುಪಿಯ ಹೆಸರಾಂತ ಕಲಾವಿದರು ಸೇರಿಕೊಂಡು ಈ ಕರ್ನಾ ಕರ್ನಾಟಕ ಯಕ್ಷಧಾಮದ ನಿರ್ದೇಶನದಲ್ಲಿ ನಾಳೆಯ ಭಕ್ತಿ ವಿಜಯ ಯಕ್ಷಗಾನ ನಡೆಯಲಿಕ್ಕಿದೆ. ಮೂರನೇ ದಿವಸದಂದು ನೃತ್ಯ ನಾಟ್ಯ ನೃತ್ಯ ನಾಟ್ಯಾಲಯದವರ ರಾಷ್ಟ್ರಾಂಜಲಿ ಕಾರ್ಯಕ್ರಮ ಇಲ್ಲಿ ನಡೆಯಲಿಕ್ಕಿದೆ. ಈ ರೀತಿಯಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವಿಲ್ಲಿ ಆಯೋಜನೆ ಮಾಡಿದ್ದೇವೆ. ಮೊದಲನೇ ದಿವಸ ಅನೇಕ ಧಾರ್ಮಿಕ ವಿಧಿವಿಧಾನಗಳು, ಮೂಡುಗಣಪತಿ ಪೂಜೆ, ರಂಗಪೂಜೆ, ಗಣಹೋಮ ಇವೆಲ್ಲವೂ ಕೂಡ ಮೊದಲನೇ ದಿವಸ ನಡೀತದೆ. ಕೊನೆಯ ದಿವಸ ಶೋಭಾಯಾತ್ರೆ, ಇದಕ್ಕೆ ಈ ಬಾರಿ ಚಾಲನೆ ಕೊಡಲಿಕ್ಕಿದ್ದಾರೆ ರಘುನಾಥ ಅತ್ತಾವರವರು, ಆದಿದ್ರಾವಿಡ ಸಮಾಜ ಸೇವಾ ಸಂಘದ ಅಧ್ಯಕ್ಷರು. ಇಲ್ಲಿ ಇಲ್ಲಿಂದ ಸರಿಯಾಗಿ ಆರೂವರೆಗೆ ಗಣೇಶನ ಶೋಭಾಯಾತ್ರೆ ಹೊರಟು ಮಂಡಗೊಂಡ ಅಳ ಮಣ್ಣಗುಡ್ಡ ಅಳಕೆ ರಥಬೀದಿಯಾಗಿ ಮಹಮ್ಮಾಯಿ ಕೆರೆಯಲ್ಲಿ ವಿಸರ್ಜನೆಗೊಳ್ಳಿಕ್ಕಿದೆ. ಈ ಸಂದರ್ಭದಲ್ಲಿ ಕೂಡ ಜಿಲ್ಲೆಯ ಅನೇಕರು ಈ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಶೋಭಾಯಾತ್ರೆಯಲ್ಲಿ ಗಣೇಶನನ್ನು ಕರ್ಕ ಕರೆದುಕೊಂಡು ಹೋಗಬೇಕಾದ್ರೆ ನಾವು ಯಾವುದೇ ವಾಹನವನ್ನು ಉಪಯೋಗಿಸುವುದಿಲ್ಲ. ಜನರೇ ಎಳೆದುಕೊಂಡು ಹೋಗುವಂತಹ ರಥವನ್ನು ನಾವು ಗಣೇಶನನ್ನು ಕುಳ್ಳಿರಿಸಿಕೊಂಡು ಇಲ್ಲಿನ ಕೆರೆಯವರೆಗೆ ನಾವು ತಗೊಂಡು ಹೋಗ್ತೀವಿ. ಒಂದು ವಿಶೇಷ ಏನಂತ ಹೇಳಿದರೆ, ಇಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಸಮಯಕ್ಕೆ ಪರಿಪಾಲನೆಗೆ ನಾವು ಒತ್ತನ್ನು ಕೊಡ್ತೇವೆ. ಅದೇ ರೀತಿಯಲ್ಲಿ ನಾವು ಹೊರಗಡೆ ನಾವು ಚಪ್ಪಲಿಯ ವ್ಯವಸ್ಥೆಯನ್ನು ನೋಡಿರ್ಬೋದು, ಅದೇ ರೀತಿ ಪ್ರಸಾದ ವಿತರಣೆ ವ್ಯವಸ್ಥೆ ಇರ್ಬೋದು, ಅಥವಾ ಅನ್ನ ಸಂತರ್ಪಣೆಯ ಸಂದರ್ಭ ಇರ್ಬೋದು, ಪ್ರತಿ ಉಷಾ ಪೂಜೆ ಕಾರ್ಯಕ್ರಮ ಸಂದರ್ಭದಲ್ಲಿ ಇರ್ಬೋದು. ನಾವು ವಿಶೇಷವಾಗಿ ನಾವು ಶಿಸ್ತಿಗೆ ಒತ್ತನ್ನು ಕೊಡ್ತೀವಿ. ಸ್ವಯಂ ಸೇವಕರು ಶಿಸ್ತಿಯಿಂದ ಇವೆಲ್ಲವನ್ನ ಮಾಡ್ತಾರೆ. ಮತ್ತು ನಾಲ್ಕನೇ ದಿವಸ ಒಂದು ಉಷಾ ಪೂಜೆ ಅನ್ನುವಂಥ ಕಾರ್ಯಕ್ರಮ ನಡೀತದೆ. ಬೆಳಿಗ್ಗೆ ಐದು ಗಂಟೆಗೆ ಸರಿಯಾಗಿ ಇಲ್ಲಿ ಉಪಸ್ಥಿತರಿರುವ ಸಜ್ಜನ ಬಂಧುಗಳು, ಮಾತೆಯರು ದೀಪವನ್ನು ಬೆಳಗಿಸಿ ಆ ದೀಪದ ಬೆಳಕಿನಲ್ಲಿ ಗಣೇಶನ ಭಜನೆಯನ್ನು ಮಾಡುವಂಥದ್ದು, ಪ್ರಾರ್ಥನೆಯನ್ನು ಮಾಡುವಂಥದ್ದು, ಪೂಜೆಯನ್ನು ಮಾಡುವಂಥದ್ದು, ಅನಂತರ ಜೊತೆಯಾಗಿ ಸೇರಿಕೊಂಡು ಲಘು ಉಪಹಾರ ಸೇವಿಸುವಂಥದ್ದು, ಇವೆಲ್ಲ ಕಾರ್ಯಕ್ರಮಗಳು ಇಲ್ಲಿ ವ್ಯವಸ್ಥೆಯ ವ್ಯವಸ್ಥಿತವಾಗಿ ನಡೀತದೆ. ಮತ್ತು ನಮ್ಮ ಗಣೇಶನ ವಿಗ್ರಹವನ್ನು ನೋಡಿರ್ಬೋದು, ಇಲ್ಲಿ ಅನೇಕ ಚಿನ್ನದ ಬೆಳ್ಳಿಯ ಆಭರಣಗಳಿದೆ. ಆದರೆ ಸಮಿತಿಯ ವತಿಯಿಂದ ನಾವು ಗುಲಗಂಜಿಯಷ್ಟು ಹಣವನ್ನು ನಾವು ಇದಕ್ಕೋಗಿ ವಿನಿಯೋಗಿಸುವುದಿಲ್ಲ. ನಮ್ಮ ಸಂಪೂರ್ಣ ಏನು ಉಳಿಕೆಯ ಮೊತ್ತ ಇದೆ, ಇದು ಸಮಾಜ ಸೇವೆಗೆ ನಾವು ಉಪಯೋಗಿಸುವಂಥದ್ದು. ಇಲ್ಲಿ ಇರುವಂತಹ ಚಿನ್ನಾಭರಣಗಳು ಭಕ್ತಾದಿಗಳು ಬಂದು ತಮ್ಮ ಹರಕೆಯ ರೂಪದಲ್ಲಿ ಸಲ್ಲಿಸ ಸಲ್ಲಿಸಿರುವಂಥ ಆಭರಣಗಳು. ಲೆಕ್ಕಪತ್ರಗಳನ್ನು ಮಂಡನೆ ಮಾಡಬೇಕಾದಷ್ಟೇ ನಿಗದಿತ ಅವಧಿಯೊಳಗೆ ಲೆಕ್ಕಪತ್ರವನ್ನು ಮಾಡಿ ಅದು ಆಡಿಟ್ ಮಾಡ್ತೀವಿ ನಾವು. ಈ ರೀತಿ ವ್ಯವಸ್ಥಿತವಾಗಿ ನಾವು ಉಳಿದ ಗಣೇಶೋತ್ಸವಕ್ಕೆ ಮಾದರಿಯಾಗಿ ನಾವು ಗಣೇಶೋತ್ಸವವನ್ನು ಮಾಡ್ತೀವಿ. ಮತ್ತು ಪ್ರತಿ ವರ್ಷವೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಕೊಡಗು ಜಿಲ್ಲೆಗಳ ಜಿಲ್ಲೆಗಳ ಸಾರ್ವಜನಿಕ ಕಾರ್ಯಕ್ರಮಗಳು ನಡೆಯುವಂಥ ಗಣೇಶೋತ್ಸವ ಇರ್ಬೋದು, ಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಮೊಸರು ಇರ್ಬೋದು, ಶಾರದೋತ್ಸವ ಇರ್ಬೋದು, ಇವೆಲ್ಲ ಸಮಿತಿಯ ಸದಸ್ಯರನ್ನು ಒಟ್ಟಾಗಿ ಸೇರಿಸಿ ಒಂದು ಕಾರ್ಯಕ್ರಮ ಯಾವ ರೀತಿ ಮಾದರಿ ಮಾಡಬೇಕನ್ನುವಂಥ ನಾವು ನಮ್ಮ ವಿಷಯಗಳನ್ನು ಅವರು ಮುಂದುವರಿಸುತ್ತೀವಿ. ಅವರಲ್ಲಿರುವಂಥ ಒಳ್ಳೆಯ ವಿಷಯಗಳನ್ನು ನಾವು ತಗೊಳ್ತೀವಿ. ಈ ರೀತಿ ಸಾಮರಸ್ಯದ ಬದುಕಿಗೆ ಒಂದು ನಾಂದಿ ಸಂಘನಿಕೇತನ ಗಣೇಶೋತ್ಸವ. ಯಾಕಂತ ಹೇಳಿದರೆ ಪ್ರತಿ ವರ್ಷವೂ ಮೂರನೇ ಅಥವಾ ನಾಲ್ಕನೇ ದಿವಸ ಮಂಗಳೂರಿನ ಕೆಥೋಲಿಕ್ ಸಭಾದ ಆ, ಕ್ರೈಸ್ತ ಬಂಧುಗಳು ಪ್ರತಿ ವರ್ಷವೂ ಗಣೇಶನ ಭೇಟಿಗೆ ಬರ್ತಾರೆ, ಗಣೇಶನಿಗೆ ಹಣ್ಣು ಹಂಪಲು ಸಮರ್ಪಣೆ ಮಾಡ್ತಾರೆ. ಅವರು ಜೊತೆಯಾಗಿ ಸೇರಿಕೊಂಡು ಈ ಗಣೇಶೋತ್ಸವದಲ್ಲಿ ನಾವು ನಿಮ್ಮೊಂದಿಗಿದ್ದೇವೆ. ಆದ್ದರಿಂದ ರಾ- ಗಣೇಶೋತ್ಸವ ಬಾಲಗಂಗಾಧರ ತಿಲಕ್ ಅವರ ಏನು ಪ್ರೇರಣೆ ಇದೆ, ಅದು ರಾಷ್ಟ್ರೀಯತೆಗೆ ಮತ್ತು ಸಮಾನತೆಗೆ ಪೂರಕ ಅನ್ನುವಂಥದ್ದು ಈ ಗಣೇಶೋತ್ಸವದ ಮುಖ ಮುಖಾಂತರ ನಾವು ಸಾಧನೆ ಮಾಡಿ ತೋರಿಸಿದ್ದೀವಿ.
ಎಷ್ಟು ದಿನ ಇರುತ್ತೆ ಸರ್ ಇಲ್ಲಿ ಆ, ಪ್ರತಿಷ್ಠಾಪನೆ? ಎಷ್ಟು ದಿನ ಪೂಜೆಗಳು ನಡೆಯುತ್ತೆ ಇಲ್ಲಿ?
ನಾವು ಪ್ರತಿ ವರ್ಷ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಐವತ್ತೈದರಿಂದ ಇವತ್ತಿನವರೆಗೂ ಐದು ದಿನಗಳ ಪರ್ಯಂತ ನಾವು ಪೂಜೆ ಮಾಡ್ತೀವಿ. ಭಾದ್ರಪದ ಶುಕ್ಲ ಚೌತಿಯಿಂದ ಮೊದಲುಗೊಂಡು ಭಾದ್ರಪದ ಶುದ್ಧ ಅಷ್ಟ ಶು- ಅಷ್ಟಮಿಯವರೆಗೆ ಐದು ದಿನಗಳ ಪರ್ಯಂತ ವಿವಿಧ ಧಾರ್ಮಿಕ ವಿಧ ವಿಧಾನಗಳು, ಅದೇ ರೀತಿಯಲ್ಲಿ ಭಜನೆಗಳು, ಕಾರ್ಯಕ್ರಮಗಳು, ಇವುಗಳ ಮುಖಾಂತರ ನಾವು ಐದು ದಿನಗಳ ಪರ್ಯಂತ ಈ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ.
Thank you sir, ಧನ್ಯವಾದ. ವೀಕ್ಷಕರೇ, ನಾವು ಸಂಘನಿಕೇತನದಲ್ಲಿ ಹೋಗ ಒಬ್ಬರು ಭಕ್ತರು ಇಲ್ಲಿ ಬಂದಿದ್ದಾರೆ. ಆ ಭಕ್ತರಲ್ಲಿ ಹತ್ರನೇ ಕೇಳೋಣ ಇಲ್ಲಿನ ಒಂದು ವಿಶೇಷತೆ ಬಗ್ಗೆ, ಇಲ್ಲಿನ ಒಂದು ಬಗ್ಗೆ. ಸರ್, ನಿಮ್ಮ ಹೆಸರು?
ಹಾಂ, ರಾಜೇಶ್ ಶೇಟ್ ಬಂದದ್ದು.
ರಾಜೇಶ್ ಶೆಟ್ಟಿ.
ಹಾಂ, ರಾಜೇಶ್ ಶೇಟ್ ಶೇಟ್ ರಾಜೇಶ್ ಶೇಟ್.
ರಾಜೇಶ್ ಶೆಟ್ಟಿ ತುಳುಟು ಬಾತಿರೋರಾ?
ಹಾಂ, ಪಾತ್ರ ಕನ್ನಡ ತುಲ್ಲ ಓ ವೈಟ್ ಬಾರದು.
ಕನ್ನಡ ಬಾತಿರೋದ? ಓಕೆ ಓಕೆ. ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀರಾ?
ನಾವು ಒಂದು ಸಾಧಾರಣ ಒಂದು ಅರವತ್ತು ವರ್ಷದಿಂದ ಬರ್ತಾ ಇದ್ದೇವೆ. ಅಂದರೆ ಅರವತ್ತು ವರ್ಷ ಏಜ್ ಆಯ್ತು ನಮಗೆ. ಸಾಧಾರಣ ಒಂದು ಐದು ವರ್ಷ ನಂತರ ಬರ್ತಾ ಇದ್ದೇವೆ ಸಣ್ಣದಿರುವಾಗ.
ಅಂದ್ರೆ ಸಣ್ಣದಿರಬೇಕಂದ್ರೆ ಬರ್ತಿದ್ರಾ?
ಮತ್ತೆ ನಾವು ಸಂಘದ ಶಾಖೆಯಲ್ಲಿ ಇದ್ದೇವೆ ಮುಂಚೆ.
ಆರ್ ಎಸ್ ಎಸ್ ಶಾಖೆಯಲ್ಲಿ ಇದ್ದೀರಾ? ಏನು ಏನ್ ಸರ್ ಇಲ್ಲಿನ ವಿಶೇಷತೆ? ನಿಮ್ಗೆ ಬೇರೆ ಕಡೆ ಎಲ್ಲ ಹೋಗ್ತಾ ಇರ್ತೀರಾ, ಬಟ್ ಇಲ್ಲಿ ಸಂಘನಿಕೇತನಿಗೆ ಏನು ಹೋಲಿಸಿದ್ರೆ
ಸಂಘನಿಕೇತನ ಅಂದ್ರೆ ಮುಂಚಿನಲೂ ಈಗ ಇತ್ತೀಚೆಗೆ ಕಂಡಪಟ್ಟು ಒಳ್ಳೆಯ ರೀತಿಯಲ್ಲಿ ನಡೀತಾ ಉಂಟು. ಎಲ್ಲ ಪ್ರೋಗ್ರಾಮ್ ಎಲ್ಲ ಒಳ್ಳೊಳ್ಳೆ ಕೊಡ್ತಾ ಇದ್ದಾರೆ, ಗೊತ್ತಲ್ಲ. ಮತ್ತೆ ಚಂದ ರೀತಿಯಲ್ಲಿ ನಡೀತಾ ಉಂಟು.
ಚಂದ ರೀತಿಯಲ್ಲಿ ನಡೀತಾ ಉಂಟು. ಇಲ್ಲಿನ ಗಣೇಶನ ಬಗ್ಗೆ ಏನು ಹೇಳ್ಬೋದು?
ಅದು ಐವತ್ತು ವರ್ಷಕ್ಕೆ ಸಹ ಗಮ್ಮತ್ತಲ್ಲಿ ನಡೀತು, ಎಪ್ಪತ್ತೈದು ವರ್ಷಕ್ಕೆ ಸಹ ನಡೀತು, ಈಗ ಎಪ್ಪತ್ತೇಳನೇ ವರ್ಷ. ಹಾಗೆ ಮುಂದೆ ಸಹ ಇನ್ನೂ ಸಹ ನೂರು ವರ್ಷ ತನಕ ಒಳ್ಳೆ ರೀತಿ ನಡೆಯುತ್ತೆ ಅಂತೇಳಿ ಆರ್ ಎಸ್ ಎಸ್ನ ಮೂಲ ಇದೆ.
ನೀವು ಕೂಡ ಆರ್ ಎಸ್ ಎಸ್ ಅಲ್ಲಿ ಇರುವವರ?
ಹೌದು, ನಾವು ಸರ್ ಸರ್ ಆ ಹೌದು, ಎಲ್ಲಿದ್ದೇನೆ ನಾವು?
ಈಗ ಪ್ರಸ್ತುತ ಇದ್ದೀರಾ? ಪ್ರಸ್ತುತ ಇಲ್ಲಿದ್ದೀರಾ
ಡೊಂಗರಕೇರಿ ಮನೆ ನಮ್ಮದು.
ಡೊಂಗರಕೆರೆಯಲ್ಲಿ?
ಹುಟ್ಟಿದೆಲ್ಲ ಹುಟ್ಟಿದೆಲ್ಲ ಇಲ್ಲೇ ಮಂಗಳೂರೇ.
ಹಾ, ಇಲ್ಲಿನ ಅಂದ್ರೆ ಇಲ್ಲಿನ ಪೂಜಾ ವಿಧಾನ ಇರ್ಬೋದು, ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ಹೇಳೋದಾದ್ರೆ?
ಹೌದು, ಅಲ್ಲಿ ಒಳ್ಳೆ ರೀತಿಯಲ್ಲಿ ಮಾಡ್ತಾ ಉಂಟು. ಪ್ರೋಗ್ರಾಮ್ ಒಳ್ಳೆ ಕೊಡ್ತಾರೆ. ಇವತ್ತು ಸಂಜೆ ಸಹ ಇವರದ್ದು ಉಂಟು, ಸುಬ್ರಹ್ಮಣ್ಯ ಸ್ವಾಮಿದವ್ರದ್ದು. ಹೌದು, ವಿದ್ಯಾಭೂಷಣ ಅವರದ್ದು.
ಓಕೆ, ನೀವು ಇಲ್ಲಿ ಬಂದು ತುಂಬಾ ಖುಷಿ ಪಡ್ತಿದ್ದೀರಾ ಹಾಗಾದ್ರೆ?
ಆ ಹೌದೌದು, ಖಂಡಿತ ಖಂಡಿತ.
ತುಂಬಾ ಖುಷಿ ಪಡ್ತಿದ್ದೀರಾ ಇಲ್ಲಿ ಬಂದು? Okay, thank you sir. Okay, ನಮ್ಮ ಭಕ್ತರು ಇಲ್ಲಿ ಬಂದಿದ್ದಾರೆ ಸಂಘನಿಕೇತನದಲ್ಲಿ. ಮೇಡಮ್, ನಿಮ್ಮ ಹೆಸರು?
ನೀತಾ ಶೆಟ್ಟಿ.
ನೀತಾ ಶೆಟ್ಟಿ. ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ನಾನು after wedding I mean fifteen ಇಯರ್ಸ್ನಿಂದ ಬರ್ತಾ ಇದ್ದೆ.
ಫಿಫ್ಟೀನ್ ಇಯರ್ಸ್ ಇಂದ ಬರ್ತಾ ಇದ್ದೀರಾ. ಏನ್ ಹೇಳಕ್ ಇಷ್ಟಪಡ್ತೀರಾ? ಹೆಂಗೆ ನಿಮ್ಮ ಅನುಭವ ಇಲ್ಲಿದು?
ಅನುಭವ ಅಂದ್ರೆ ಈಗ ಅಂದ್ರೆ ಗಣೇಶೋತ್ಸವ ಟೈಮಲ್ಲಿ ಒಂದು ನಿಮ್ಗೆ ಮನಸ್ಸಿಗೆ ನೆಮ್ಮದಿ, ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಕೂತ್ರು ಒಳ್ಳೇದಾಗ್ತದೆ.
ಅಂದ್ರೆ ನೀವೇನಾದ್ರೂ ಹರಕೆಗಳೇನಾದ್ರು ಬೇಡ ಮಾಡಿದ್ರೆ ಹರಕೆ ಏನಾದ್ರು ಇಲ್ಲಿ
ಹರಕೆ ಅದೇ ಪೂಜೆ ಮಾಡ್ತೇವೆ. ಮತ್ತೆ ನಂದು ಮಾವ ಇದ್ದಾರೆ ಆರ್ ಎಸ್ ಎಸ್ ಅಲ್ಲಿ, ಹಾಗೆ ಅವರು ಪ್ರತಿದಿನ ಬರ್ತಾರೆ, ಇಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಾರೆ.
ಇಲ್ಲಿ ಬಂದು ನಿಮಗೆ ತುಂಬಾ ಖುಷಿ ಆಗುತ್ತೆ ಹಾಗಾದ್ರೆ. ತುಂಬಾ ಎಂಜಾಯ್ ಮಾಡ್ತಿದ್ದೀರಾ ಗಣೇಶ ಹಬ್ಬನ. Okay, thank you. ಸಂಘನಿಕೇತನದಲ್ಲಿ ಇನ್ನೊಬ್ಬರು ಭಕ್ತರು ನಮಗೆ ಸಿಕ್ಕಿದ್ದಾರೆ. ಇವರು ಇಲ್ಲಿನ ಒಂದು ಅನುಭವ, ಇಲ್ಲಿನ ವಿಶೇಷತೆ ಬಗ್ಗೆ ಹೇಳಿ ಕೇಳೋಣ. ಸರ್, ನಿಮ್ಮ ಹೆಸರು?
ಸುಶಾಂತ್.
ಸುಶಾಂತ್. ಸುಶಾಂತ್ ಅವರು ಎಷ್ಟು ವರ್ಷಗಳಿಂದ ಬರ್ತಾ ಇದ್ದಾರೆ ಇಲ್ಲಿ?
ನಾನೊಂದು ಹತ್ತು ಹತ್ತು ಹದಿನೈದು ವರ್ಷ ಆಯಿತು ಇಲ್ಲಿ ಬರ್ ಬರ್ಲಿಕ್ಕೆ.
ಹತ್ತು ಹದಿನೈದು ವರ್ಷದಿಂದ ಬರ್ತಾ ಇದ್ದೀರಾ. ಆ
ಈಗ ಒಂದು ಐದು ಏಳು ವರ್ಷದಿಂದ ಇಲ್ಲಿ ಬಂದು ಏನಾದರೂ ಕೆಲಸ ಇದ್ರೆ ಕೆಲಸ ಕೂಡ ಮಾಡ್ತೇವೆ. ಬಡಿಸ್ಲಿಕ್ಕೆ ಏನಾದರೂ ಇದ್ರೆ ಎಲ್ಲ ಕೆಲಸ ಕೂಡ ಮಾಡ್ತೇವೆ ನಾವು.
ಏನು ಅನು ಇಲ್ಲಿನ ಒಂದು ಅನುಭವ ಹೇಳಿ.
ಇಲ್ಲಿದ ಅನುಭವ ಅಂದ್ರೆ ಒಂದು ಇಲ್ಲಿ ಬಂದ ತ- ನಂತರ ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆ ಆಗಿದೆ, ತುಂಬಾ ಒಳ್ಳೆಯದಾಗಿದೆ. ಹಾಗಾಗಿ ಈ ಎಲ್ಲೇ ಇರಲಿ ಪ್ರತಿ ವರ್ಷ ಒಂದು ಗಣಪತಿ ಇದಕ್ಕೆ ನಾನು ಬರ್ ಬಂದೇ ಬರ್ತೇನೆ. ಯಾವುದು ಇಷ್ಟುವರೆಗೆ ಯಾವುದು ಮಿಸ್ ಮಾಡಲಿಲ್ಲ ನಾನು ಇಷ್ಟುವರೆಗೆ.
ಮತ್ತೆ ಇಲ್ಲಿ ನಾವು ಬೇರೆ ಕಡೆ ನೋಡಿದ್ರೆ ಇಲ್ಲಿನ ಶಿಸ್ತಿನ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಶಿಸ್ತು ಇನ್ ಈ ತರ ಶಿಸ್ತು ನೀವು ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ದೊಂದು ಯಾವುದೇ ಇರಲಿ, ಒಂದು ಪೂಜೆ ವ್ಯವಸ್ಥೆ ಇರಲಿ, ಅದೇ ಯಾವುದೇ ಯಾರಾದರೂ ಗೆಸ್ಟ್ನವರು ಬರೋದು, ಯಾ- ಎಲ್ಲ ವಿಷಯದಲ್ಲಿ ಶಿಸ್ತಲ್ಲಿ ಇದು ನಂಬರ್ ಒನ್ ಅಂತ ಹೇಳಬೇಕಷ್ಟೇ.
ಅದರ ಹಿಂದೆ ಆರ್ ಎಸ್ ಎಸ್ ಇರೋದು ಅಂತ ಹೇಳ್ಬೋದು. ಆರ್ ಎಸ್ ಎಸ್ ಅಂದ್ರೆ ಶಿಸ್ತು, ಅದಕ್ಕೋಸ್ಕರನೇ ಇಲ್ಲಿ ಶಿಸ್ತಾಗಿ ಎಲ್ಲ ನಡೀತಾ ಇದೆ ಅಂತ ಹೇಳಿ.
ಹೌದು, ಆರ್ ಎಸ್ ಎಸ್ ಕಾರ್ಯಕರ್ತರಿಂದಲೇ ಈ ಶಿಸ್ತು. ಈ ಈ ಥರ ಒಂದು ನಾನು ಎಲ್ಲೂ ನೋಡಲಿಲ್ಲ ನನ್ನ ಲೈಫಲ್ಲಿ ಈ ಥರ.
ಇಲ್ಲಿ ಒಂದು ವಿಸರ್ಜನೆ ಟೈಮಲ್ಲಿ ಕೂಡ ನೀವು ಪಾಲ್ಗೊಳ್ತೀರಾ ಮೆರವಣಿಗೆಯಲ್ಲೆಲ್ಲ?
ಹೌದೌದು, ನಾವು ಪ್ರತಿ ವರ್ಷ ವಿಸರ್ಜನೆಗೆ ಒಂದು ಐದು ಏಳು ಏಳು ವರ್ಷ ಆಯಿತು. ಪ್ರತಿ ವಿ- ವಿಸರ್ಜನೆಗೆ ಲಾಸ್ಟ್ ತನಕ ಅಲ್ಲಿ ಹೋಗಿ ವಿಸರ್ಜನೆ ಆಗ- ಆಗುವ ತನಕ ನಾವು ಅಲ್ಲಿ ನಿಲ್ತೇವೆ.
Okay, thank you sir. ವೀಕ್ಷಕರೇ, ನಾವು ಇವತ್ತು ಸಂಘನಿಕೇತನದಲ್ಲಿದ್ದೀವಿ. ಸಂಘನಿಕೇತನದಲ್ಲಿ ಇವತ್ತು ಆರ್ ಎಸ್ ಎಸ್ನ ನೇತೃತ್ವದಲ್ಲಿ ಇವತ್ತು ಗಣೇಶನ ಹಬ್ಬ ಇಲ್ಲಿ ನಡೀತಾ ಇದೆ. ನನ್ನ ಹಿಂದ್ಗಡೆ ನೀವು ನೋಡ್ತಾ ಇರಬಹುದು, ಎಲ್ಲ ಚಪ್ಪಲಿಗಳನ್ನ ಇಟ್ಟಿದ್ದಾರೆ. ಆ ಚಪ್ಪಲಿಗಳನ್ನ ನೀವು ನೋಡಿದ್ರೆ ಗೊ- ಗೊತ್ತಾಗ್ಬೋದು ಯಾವ ರೀತಿ ಇಟ್ಟಿದ್ದಾರೆ. ಅದೊಂದು ಕ್ರಮ ಪ್ರಕಾರವಾಗಿ ಆ ಸಾಲ ಏನಿದೆ, ಆ ಲೈನ್ ಏನು ಹಾಕಿದ್ರೆ ಆ ಲೈನಲ್ಲೇ ಇಡಬೇಕು. ಅದೇ ರೀತಿ ನನ್ನ ಹಿಂದ್ಗಡೆ ನೀವು ವಾಹನ ಪಾರ್ಕಿಂಗ್ಗಳನ್ನು ನೋಡಬಹುದು, ಅದು ಕೂಡ ಒಂದು ಕ್ರಮಬದ್ಧವಾಗಿದೆ. ಎಲ್ಲ ಸಾಲಲ್ಲಿ ಹೋಗ್ತಾ ಇದ್ದಾರೆ. ಸಾಲಲ್ಲಿ ನಿಂತು ಕ್ರಮವಾಗಿ ಶಿಸ್ತುಬದ್ಧವಾಗಿ ಪ್ರಸಾದ ವಿತರಣೆಗೆ ಹೋಗಬಹುದು ಅಥವಾ ದೇವರ ಹತ್ರ ಹೋಗುವಂಥದ್ದು ಕೂಡ ಕ್ರಮಬದ್ಧವಾಗಿ ಇಲ್ಲಿ ನಡೀತಾ ಇದೆ. ಯಾಕಂದ್ರೆ ಇವತ್ತು ಆರ್ ಎಸ್ ಎಸ್ ಅಂದ್ರೆ ಶಾಂತಿ ಹಾಗೂ ಶಿಸ್ತಿಗೆ ತುಂಬಾನೇ ಒಂದು ಪ್ರಾಮುಖ್ಯತೆಯನ್ನು ಕೊಡುವಂತ ಒಂದು ಒತ್ತು ಕೊಡುವಂತ ಒಂದು ಸಂಘ ಅಂತ ಹೇಳ್ಬೋದು. ಇವತ್ತು ಆರ್ ಎಸ್ ಎಸ್ನ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಒಂದು ಆ, ಪ್ರತಿಷ್ಠಾಪನೆ ಮಾಡಿ ಇವತ್ತು ಇಲ್ಲಿ ಗಣೇಶನ ಹಬ್ಬ ನಡೀತಾ ಇದೆ, ಗಣೇಶನ ಆಚರಣೆ ಸಂಭ್ರಮಾಚರಣೆ ನಡೀತಾ ಇದೆ. ಅಂದ್ರೆ ಆರ್ ಎಸ್ ಎಸ್ನ ಒಂದು ಪ್ರಮುಖ ಪಾತ್ರ ಇಲ್ಲಿ ಶಿಸ್ತು ಮತ್ತು ಆ, ಶಾಂತಿಗೆ ಇವತ್ತು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ. ಇದು ಸಂಘನಿಕೇತನದ ಒಂದು ವಿಶೇಷತೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇದು ಮಂಗಳೂರಿನ ಮಣ್ಣಗುಡ್ಡೆಯ ಸಂಘನಿಕೇತನದಲ್ಲಿ ನಡೀತಿರುವಂತಹ ಗಣೇಶ ಹಬ್ಬದ ಸಂಭ್ರಮ. ಇದೇ ಈ ಹೊತ್ತಿನ ವಿಶೇಷ ನಮ್ಮೂರ ಗಣೇಶ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ Kahale News. ಕ್ಯಾಮರಾಮ್ಯಾನ್ ಸುದರ್ಶನ್ ಜೊತೆ ಗುರುಪ್ರಸಾದ್ ಕೋಟ್ಯಾನ್, ಮಂಗಳೂರು. ಮಂಗಳೂರಿನ ಮಣ್ಣಗುಡ್ಡೆಯ ಸಂಘನಿಕೇತನದಲ್ಲಿ ನೋಡ್ತಿರಬಹುದು, ಆರ್ ಎಸ್ ಎಸ್ನ ನೇತೃತ್ವದಲ್ಲಿ ಇಲ್ಲಿ ಗಣೇಶೋತ್ಸವದ ಒಂದು ಸಂಭ್ರಮ ಮನೆ ಮಾಡ್ತಾ ಇದೆ. ಮೊದಲನೇ ಬಾರಿಗೆ ಸಾರ್ವಜನಿಕವಾಗಿ ಒಂದು ಗಣೇಶೋತ್ಸವ ಪ್ರಾರಂಭವಾದ ಒಂದು ಸ್ಥಳ.
ಬಾಲಗಂಗಾಧರ್ ತಿಲಕ್ ಅವರು ಯಾವ ಉದ್ದೇಶವನ್ನು ಇಟ್ಟುಕೊಂಡು ಪ್ರಾರಂಭ ಮಾಡಿದ್ರು, ಜನರಲ್ಲಿ ಇರುವಂತಹ ಧಾರ್ಮಿಕ ಭಾವನೆಗಳಿಗೆ ಒಂದು ಮೂರ್ತ ರೂಪ ಕೊಡಬೇಕು, ರಾಷ್ಟ್ರೀಯತೆಯನ್ನ ಅವರಲ್ಲಿ ಆ, ಹೆಚ್ಚಿಸಬೇಕು ಮತ್ತು ಸಾಮಾಜಿಕ ಬದ್ಧತೆಯನ್ನು ಜಾಗೃತಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಆ ಗಣೇಶೋತ್ಸವ ಪ್ರಾರಂಭ ಮಾಡಿದ್ರು.
ಇಲ್ಲಿ ಬಂದ ತ- ನಂತರ ನನ್ನ ಜೀವನದಲ್ಲಿ ತುಂಬ ಬದಲಾವಣೆ ಆಗಿದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.